ಅತ್ತೆ, ಮಧ್ಯಾಹ್ನ ಊಟಕ್ಕೆ ಏನು ಮಾಡಲಿ? ಉಪ್ಪಿಟ್ಟು ಅಂತ ನೀವು ಸರಿಯಾಗಿ ತಿನ್ಲೇ ಇಲ್ಲ. ಏನು ಮಾಡಲಿ ಮಧ್ಯಾಹ್ನಕ್ಕೆ? ಏನೋ ಒಂದು ಮಾಡವ. ನಾನು ಚಿಕನ್ ತರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅತ್ತೆ. ಚಿಕನ್ ಸಾಂಬಾರೇ ಮಾಡೋಣ? ಚಿಕನು ಇವತ್ತೇನು? ಏನೂ ಇಲ್ಲ, ತುಂಬ ದಿನ ಆಯ್ತಲ್ವ ತಿಂದಿ, ಅದಕ್ಕೆ ಮೊಟ್ಟೆ ಕೋಳಿ ತರಿಸಿ ಸಾಂಬಾರು ಮಾಡೋಣ ಅಂತ. ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊ ಊಟ ಮಾಡಬೇಕು. ಹ್ಞೂ ಆಯ್ತು, ಹಂಗೆ ಮಾಡು. ಸರಿ, ಹಂಗಂದ್ರೆ ರಾಜಕ್ಕೆ ಫೋನ್ ಮಾಡಿ ಹೇಳ್ತೀನಿ. ಅವ್ನು ನಾನು ಎದ್ದೇಳಕ್ಕೂ ಮುಂಚೆನೇ ಹೊರಟೋಗೋನು ಇವತ್ತು. ಹ್ಞೂ, ನಾನೇ ಎದ್ದಿದ್ದೆ 5 ಗಂಟೆಲೆಯ. ಆಗ್ಲೇ ಹೋಯ್ತದಪ್ಪ. ಬೇಕಪ್ಪ ಅಂದೆ, ಅಂಗಡಿ ಬಾಗಿಲು ತೆಗಿತೀನಿ ಅಂತ ಅಂದ. ಅಷ್ಟು ಬೇಗ? ಹ್ಞೂ ಹಂಗಂದ. ನಾನೇ ಯಾಕ್ಲೆ ಮನೆಗೆ ಹೋಗಿ ನನ್ಗಳಿಗೆ ಅಂತಂದೆ. ಹುಸಿ ಕೆಲಸ ಅದೇ ಕಣವ ಅಂತ ಹೋದ. ಹ್ಞೂ ಸರಿ ಬಿಡಿ ಆಯ್ತು. ಫೋನ್ ಮಾಡಿ ಚಿಕನ್ ತರಕ್ಕೆ ಹೇಳ್ತೀನಿ. ನನ್ಗಂತೂ ಮನೇಲಿ ಇರೋಕೆ ಆಯ್ತಿಲ್ಲ ಕಣ್ರಾಣಿ, ಕೆಲ್ಸಕ್ಕಾರು ಹೋಯ್ತೀನಿ ಬಿಡು. ಬೇಡ ಅತ್ತೆ, ನೀವು ಆರಾಮಾಗಿರಿ, ಸುಮ್ಮನೆ ಯಾಕೆ ಕೆಲ್ಸಕ್ಕೆ ಹೋಯ್ತೀರಾ? ಅಯ್ಯೋ ಸುಮ್ಮನಿರವ, ನನಗಂತೂ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಆಯ್ಕೆ ಇಲ್ಲ. ಹಿಂಗೆ ಕೂತ್ಕೊಂಡು ಉಣ್ಣೋದು ಅಂದ್ರೆ ನನ್ಗೆ ಆಯ್ಕಿಲ್ಲ. ಅತ್ತೆ, ನಿಮ್ಗೆ ವಯಸ್ಸಾಗೈತೆ, ಇವಾಗ ಎಂತಕ್ಕೆ ನೀವು ಕೆಲ್ಸಕ್ಕೆ ಹೋಯ್ತೀರಾ? ಆರಾಮಾಗಿ ಮನೇಲೇ ಇರ್ಬೋದಲ್ವಾ, ನಿಮ್ಮ ಆರೋಗ್ಯ ನೋಡ್ಕೊಂಡು. ಅಯ್ಯೋವ, ಹೆಂಗೆ ಕೂತ್ಕೊಂಡ್ರೇನೆ ಕಾಯಿಲೆಗಳು ಬಂದು ಕೂತ್ಕೊಳ್ಳೋದು ನಮ್ತವು. ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಯಾವ ರೋಗನೂ ಬರಕಿಲ್ಲ. ನಾನಂತೂ ನಾಳೆ ಕೆಲ್ಸಕ್ಕೆ ಹೋಯ್ತೀನಿ ಕಣವ. ಏನು ಮಾಡನೆ, ಬೆಳಗ್ಗೆ ಸಂಜೆ ಗಂಟೆ ಮನೇಲಿ ಕೂತ್ಕೊಂಡು ನನ್ಗಿರಕ್ಕಾಯ್ಕಿಲ್ಲ, ಕೈ ಕಾಲು ಕಟ್ಟಕ್ತಂಗೆ ಆಯ್ತದೆ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀವು ಆರಾಮಾಗಿ ಇರಿಯತ್ತೆ. ಬೆಳಕನವ, ನೀನೇ ಮನೆ ಕೆಲಸ ಮಾಡ್ಕೊಂಡು ನೀನೇ ಮನೇಲಿರು, ನನಗಂತೂ ಇರಕ್ಕಾಯ್ಕಿಲ್ಲ. ಹೇಳಿವ್ನಿ ಆ ಸರೋಜಿಗೆ ನನ್ನ ಕರಿನಾಳಿಕೆ ಅಂತ. ನಾಳೆಯಿಂದ ಹೋಯ್ತೀನಿ, ಏನು ಚೆನ್ನಾಗಿವ್ನಲ್ಲ. ಬೇಡ ಅಂದ್ರೂ ಕೇಳಲ್ವಲ್ಲ ಅತ್ತೆ. ಪರವಾಗಿಲ್ಲ ಸುಮ್ಮನಿರು, ಹೋದ್ರೇನಾಯ್ತದೆ, ನನಗೆ ಮನೇಲಿ ಇರಕ್ಕಾಯ್ಕಿಲ್ಲ ಕಣವ. ಏನೇನಾದ್ರು ಕೆಲಸ ಮಾಡ್ತಾನೆ ಇರಬೇಕು. ಹೆಂಗೋ ನಂಗೆ ಎಷ್ಟಾಯ್ತದೆ ಅಷ್ಟು ಮಾಡ್ತೀನಿ ಬಿಡು. ಹ್ಞೂ ಸರಿ ಅತ್ತೆ, ನಿಮ್ಮಿಷ್ಟ. ಮತ್ತೆ ಆ ಸಾಕಮ್ಮ ಕರಿತಿದ್ರು ನಿನ್ನ. ನನ್ನ ಯಾವಾಗ? ಆಗ್ಲೇ ಬೆಳಿಗ್ಗೆನೆ ಕರಿತಿದ್ರಪ್ಪ, ಯಾಕೆ ಅಂತ ಗೊತ್ತಿಲ್ಲ. ಕೈ ಮಾಡಕ್ಕೆ ಕೆಲ್ಸಿಲ್ಲ ಅವಳಿಗೆ, ಏನು ಅದು ಇದು ಅಂತ ಮಾತಾಡ್ತಾನೆ ಇರ್ತಾಳೆ. ಏನಾರು ಮಾತಾಡು ಮಾತಾಡು ಬೇಜಾರಾಯ್ತದೆ ಅಂತ ಕರಿತಾಳೆ ಹಂಗೆ. ಹ್ಞೂ ಮತ್ತೆ ಆರಾಮಾಗಿ ಮಾತಾಡ್ಕೊಂಡು ಇರ್ಬೋದು ತಾನೆ. ಏನು ಮಾತಾಡಿ ಅವಳೇ ಮಾತಾಡ್ತಾಳೆ, ಅದು ನನ್ನ ಮಗ ಹಂಗೆ ಹಿಂಗೆ, ಸೊಸೆ ಹಂಗೆ, ಮಗಳು ಹಿಂಗೆ, ಅಳಿಯ ಹಂಗೆ, ಮೊಮ್ಮಕ್ಳು ಹಿಂಗೆ, ಬರೀ ಇದನ್ನೇ ಹೇಳ್ತಾ ಇರ್ತಾಳೆ. ನನಗಂತೂ ಕೇಳಕ್ಕಾಯ್ಕಿಲ್ಲ. ಹೌದಾ ಅಕ್ಕ? ಅಯ್ಯೋ ನಾನು ಇದೇನಪ್ಪ ಅಂತೀನಿ, ಮತ್ತೇನು ಬರೋಳ ಕೇಳೋ ಅರ್ಜೆಂಟು ಅಂತಂತು. ಅರ್ಜೆಂಟು ಅನ್ಲ? ಹ್ಞೂ ನಾನು ಮರ್ತೆ ಬಿಟ್ಟೆ ಹೇಳ್ದ. ಹ್ಞೂ ಅರ್ಜೆಂಟು ಅಂದರೆ ತಡಿ ಕೇಳ್ಕೊಬತ್ತೀನಿ ಅದು ಏನು ಅಂತ. ಹ್ಞೂ ಕೇಳ್ಕೊ ಬರೋಗಿ, ಏನಾರು ಅದು ಇದೊಂದು ಮಾತಾಡಿದ್ರೆ ಬನ್ನಿ ಮನೆಗೆ. ಹ್ಞೂ ಅಷ್ಟೇ. ಪಿಂಕಿ ಎಲ್ಲೋದ್ಲು? ಎಲ್ಲೋ ಅಲ್ಲೇ ಆಡ್ತಾ ಇರಬೇಕು. ಸರಿ ಸರಿ. ಈ ರಾಜ್ ನೋಡು, ಇವತ್ತು ವ್ಯಾಲೆಂಟೈನ್ಸ್ ಡೇ, ಒಂದು ವಿಶ್ ಕೂಡ ಮಾಡಿಲ್ಲ. ನಾನು ಎದಳಷ್ಟಲ್ಲಿ ಒಂಟೆ ಹೋಗೋನಲ್ಲ. ನಾನೇ ಫೋನ್ ಮಾಡಲಿ, ನಾನು ಮಾಡಲ್ಲ. ಅದು ಯಾವಾಗ ನೆನಪಿಸ್ಕೋತಾನೋ ನೋಡ್ತೀನಿ. ಆಹಾ, ಮದ್ವೆಗಕ್ಕೆ ಮುಂಚೆ ಒಂದು ವಾರ ಇಡೀ ಸೆಲೆಬ್ರೇಟ್ ಮಾಡ್ತಿದ್ದ. Rose day, teddy day, propose day, chocolate day ಅಂತ ಇಡೀ ವೀಕ್ ಸೆಲೆಬ್ರೇಟ್ ಮಾಡ್ತಿದ್ದೋ. ಇವತ್ತು ವ್ಯಾಲೆಂಟೈನ್ಸ್ ಡೇ ದಿನನೂ ನನಗೆ ವಿಶ್ ಮಾಡಿಲ್ಲ ನೋಡು, ಇಡಿಯಟ್. ಅಷ್ಟು ಬೇಗ ಎದ್ದೋಗೋನೆ. ರಾಣಿ ಬಾರೇ, ಏನಮ್ಮ ಇವತ್ತು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಬಂದೆ ಕಣೆ, ಅಂಗಡಿ ಹತ್ರ ಹೋಗಿದೆ. ಯಾಕೆ ಇವತ್ತು ಅಂಗಡಿ ಓಪನ್ ಮಾಡಿಲ್ಲ? ಏನು ಅಂಗಡಿ ಓಪನ್ ಮಾಡಿಲ್ವಾ? ಹ್ಞೂ, ಬೆಳಿಗ್ಗೆ ಹಾಲು ತರಕ್ಕೆ ಅಂತ ಹೋಗಿದ್ದೆ, ಆಗ್ಲೇ 7 ಗಂಟೆಲಿ. ಇನ್ನೂ ಯಾಕೆ ತೆಗ್ದಿಲ್ಲ, ಇಷ್ಟೊತ್ತಿಗೆ ತೆಗಿತಿದ್ರಲ್ಲ ಅನ್ಕೊಂಡು ಬಂದೆ. ಅಯ್ಯೋ ಲೇಟೇನೋ ತೆಗೆಯೋದು ಅಂತ. ಮತ್ತೆ ಈಗ ಹೋಗಿ ನೋಡ್ತೀನಿ, ಗೋಧಿರ್ತದ ಅಂತ ಹೋದೆ, ಬಾಗ್ಲೇ ತೆಗ್ದಿಲ್ಲಪ್ಪ. ಏನಕ್ಕೆ? ಇಲ್ಲ ಕಣೆ ರಾಜ್ ಅವಾಗ್ಲೇ 5 ಗಂಟೆಗೆ ಹೋಗಿ ಬಾಗಿಲು ತೆಗ್ದಿದ್ದಾನೆ, ನೀನೇ ನಿಂಗಂತಿದ್ಯಾ? ನಾನು ಯಾಕೆ ಸುಳ್ಳು ಹೇಳಿ, ಅದಕ್ಕೆ ಬಂದೆ. ಹೌದಾ? ಮತ್ತೆ ಇನ್ನೆಲ್ಲಿ ಹೋದ? 5 ಗಂಟೆಗೆ ಹೋಗಿ ಇನ್ನೂ ಬಾಗಿಲು ತೆಗ್ದಿಲ್ಲ ಅಂದ್ರೆ ಎಲ್ಲೋಗಿರ್ಬೋದು? ಫೋನ್ ಮಾಡ್ತೀನಿ ತಡಿ.
ಫೋನು ರಿಸೀವ್ ಮಾಡ್ತಿಲ್ಲ ಕಣೆ. ಎಲ್ಲ ಹೊರಟೋದ ನನ್ಗೆ ಹೇಳ್ದೆ? 5 ಗಂಟೆಗೆ ಎದ್ದೋಗಿ ಎಲ್ಲೋಗಿರ್ಬೋದು? ಓ, ಏನೋ ಕೆಲಸ ಇರ್ಬೇಕು ಬಿಡು. ಮತ್ತೆ ಏನೇ ಗಿಫ್ಟ್ ಕೊಟ್ಟ ನಿನ್ ಗಂಡ ವ್ಯಾಲೆಂಟೈನ್ಸ್ ಡೇಗೆ? ಅಯ್ಯೋ, ಏನು ವ್ಯಾಲೆಂಟೈನ್ಸ್ ಡೇ, ಮದ್ವೆ ಆದ್ಮೇಲೆ ಎಲ್ಲ ಅಷ್ಟೇ ಬಿಡು. ನಾವೇನು ಲವ್ವರ್ಸಾ? ಆದ್ರೂ ನಿಮ್ದು ಲವ್ ಮ್ಯಾರೇಜ್ ತಾನೇ, ಏನಾದರೂ ಗಿಫ್ಟ್ ಕೊಡ್ಬೇಕು ತಾನೇ? ಓ, ಏನಿಲ್ಲ ಬಿಡು. ನಮ್ದು ಅರೇಂಜ್ ಮ್ಯಾರೇಜ್ ಆಗಿದ್ರು ನನ್ನ ಗಂಡ ವ್ಯಾಲೆಂಟೈನ್ಸ್ ಡೇಗೆ ಗೋಲ್ಡ್ ರಿಂಗ್ ಕೊಟ್ಟಿದ್ದಾನೆ ಗೊತ್ತಾ? ಹೌದಾ? ಏ ಸುಮ್ಮನೆ ಇರೆ, ಸುಳ್ಳು ಹೇಳ್ಬೇಡ. ನಿಜ ಕಣೆ, ನೋಡಿಲಿ ಹಾಕಿದ್ದೀನಲ್ಲ ಇದೇನೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯ್ತು. ನಿನ್ ಗಂಡ ನಿನ್ಗೇನು ಗಿಫ್ಟ್ ಕೊಟ್ಟಿದ್ದಾನೆ ಅಂತ ನೋಡಕ್ ಬಂದೆ. ಓಹೋ, ಅದಕ್ಕ ಬಂದಿರೋದು ನೀನು? ನಿನ್ನುಂಗ್ರ ತೋರ್ಸಕ್ ಬಂದಿದ್ಯಾ ಅನ್ನು? ಹಂಗಲ್ಲ ರಾಣಿ, ನಮ್ದು ಅರೇಂಜ್ ಮ್ಯಾರೇಜು. ನನ್ನ ಗಂಡನೇ ನನಗೆ ಗೋಲ್ಡ್ ರಿಂಗ್ ಕೊಡ್ಸಿರ್ಬೇಕಾದ್ರೆ ನಿಮ್ದು ಲವ್ ಮ್ಯಾರೇಜ್ ಅಲ್ವಾ? ನಿನ್ಗೆ ಎಂತ ಗಿಫ್ಟ್ ಕೊಟ್ಟಿರ್ಬೇಕು ಅಂತ ನೋಡೋಣ ಅಂತ ಬಂದೆ. ಹೋಗ್ಲಿ ಬಿಡು, ಮದ್ವೆ ಆದ್ಮೇಲೆ ನಿನ್ ಗಂಡಂಗೆ ಇಂಟ್ರೆಸ್ಟ್ ಕಮ್ಮಿ ಆಗಿರ್ಬೇಕು. ಸುಮ್ಮನೆ ಸಾಕು, ಹಂಗೆಲ್ಲ ಮಾತಾಡ್ಬೇಡ. ಗಿಫ್ಟ್ ಕೊಟ್ಟರೆ ನಾ ಮಾತ್ರ ಪ್ರೀತಿ. ಆಯ್ತಾಯ್ತು ಬಿಡು, ನಿನ್ ಗಂಡನ್ ನೀನೇಲ್ ಬಿಟ್ಕೊಡ್ತೀಯ. ಇಷ್ಟೇ ಅಲ್ಲ, ಸಂಜೆ ಹೋಟೆಲ್ಗೆ ಡಿನ್ನರ್ಗೂ ಹೋಗ್ತಾ ಇದೀವಿ. ಹೋಗಿ, ನನ್ಗೆ ಕೇಳಕ್ ಬಂದಿದ್ಯಾ? ಕೋಪ ಮಾಡ್ಕೋಬೇಡ, ನೀವು ಬರ್ತೀರಾ ಒಟ್ಟಿಗೆ ಹೋಗೋಣ ಅಂತ ಕೇಳಕ್ ಬಂದೆ. ಅಂಗಡಿ ಹತ್ರ ಹೋಗಿದೆ, ಬಾಕ್ಲಾಕಿತ್ತಲ್ಲ. ವ್ಯಾಲೆಂಟೈನ್ಸ್ ಡೇ ದಿನ ದೊಡ್ಡದಾಗಿ ಪ್ಲಾನ್ ಮಾಡಿರ್ಬೇಕೇನು, ನಾವು ಜಾಯ್ನ್ ಆಗೋಣ ಅಂತ ಕೇಳಕ್ ಬಂದಿದ್ದು. ಹೌದಾ? ಪ್ಲಾನ್ ಗೀನೇನು ಇಲ್ಲ ಕಣೆ, ನೀವೇ ಹೋಗಿ ಬನ್ನಿ. ಮೂವಿಗಾದ್ರೂ ಹೋಗೋಣ ಒಟ್ಟಿಗೆ ಬಾರೆ. ಏ ಇಲ್ಲ, ಎಲ್ಲಿಗೂ ಬರಲ್ಲ, ನೀವೇ ಹೋಗಿ ಬನ್ನಿ. ಬರಲ್ವಾಗಾದ್ರೆ? ಇಲ್ಲ ಅಂತ ಹೇಳಿದ್ನಲ್ಲ, ನಾನು ಯಾವ ಪ್ಲಾನು ಮಾಡ್ಕೊಂಡಿಲ್ಲ, ಎಲ್ಲಿಗೂ ಬರಲ್ಲ. ಆಯ್ತು ಬಿಡು. ಆಮೇಲೆ ಏನು ಗೊತ್ತಾ, ನನ್ನ ಗಂಡ ರೋಸ್ ಡೇ ದಿನ ದೊಡ್ಡ ರೋಸ್ ಬೊಕ್ಕೆ ತಂದ್ಕೊಟ್ಟಿದ್ದ ಗೊತ್ತಾ? ಚಾಕ್ಲೇಟ್ ಡೇ ದಿನ ದೊಡ್ಡ ಚಾಕ್ಲೇಟು, ಟೆಡ್ಡಿ ಡೇ ದಿನ ದೊಡ್ಡ teddy, hug day, kiss day ಪ್ರತಿದಿನನೂ celebrate ಮಾಡಿದ್ವಿ ಗೊತ್ತಾ? ನಾವು ಆಲೆ ಕೇಕ್ ಕೂಡ ಕಟ್ ಮಾಡಿದ್ವಿ. ಕೇಕ್ ಕಟ್ ಮಾಡಿ ನನ್ನ ಗಂಡ ಈ ರಿಂಗ್ ಕೊಟ್ಟಿದ್ದು. ಸಾಕು ಸಾಕು ನಿನ್ ಬಿಲ್ಡಪ್ಪು, ಇದನ್ನೆಲ್ಲ ಹೇಳಕ್ ಬಂದಿದ್ಯಾ ಅನ್ನು? ಏ ಹೋಗೆ, ಹಂಗಲ್ಲ, ಸುಮ್ಮನೆ ಹೇಳ್ದೆ ಅಷ್ಟೇ. ಆಯ್ತು ಬಿಡಮ್ಮ, ಏನೋ ಫ್ರೆಂಡ್ ಅಲ್ವಾ ಅಂತ ಹೇಳ್ದೆ, ನಿಂಗೆ ಕೇಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಿಡು. ಸರಿ, ನಂಗೆ ಟೈಮ್ ಆಯ್ತು, ಮೂವಿಗೆ ಹೊರಡ್ಬೇಕು. ಬಾಯ್ ಕಣೆ. ಹ್ಞೂ ಬಾಯ್, ನಡೀರಿ ನಡೀರಿ. ಛೇ, ಇವಳು ನನ್ನ ಉರ್ಸಕ್ಕೆ ಅಂತಾನೆ ಬಂದಿರಬೇಕು. ಏನ್ ದೊಡ್ಡ ಪ್ರೇಮಿಗಳಿವ್ರು, ಬೀದ್ ಬೀದಿಲೆ ಕಚ್ಚಾಡ್ಕೊಂಡ್ ಸಾಯ್ತಾರೆ. ಇವತ್ತು ಬಂದವಳೆ ದೊಡ್ಡದಾಗಿ. ಇವನೆಲ್ಲೋದ? ಅಂಗಡಿ ಬಾಕುಲ್ ತೆಗಿದೆ. 5 ಗಂಟೆಗೆ ಎದ್ದೆಲ್ಲೋಗಿದ್ದಾನೆ? ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ. ಇನ್ನೆಲ್ಲೋಗಿರ್ಬೋದು? ಅದು 5 ಗಂಟೆಗೆ ಎದ್ದಿ. ಎಲ್ಲಾದ್ರೂ ಹೋಗ್ಲಿ, ಮನೆಗೊಂದು ಫೋನ್ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ. ಇಡಿಯಟ್. ಹಾಯ್ ರಾಣಿ, ಎಲ್ಲೋ ಹೋಗಿದೆ ಕತ್ತೆ? Happy Valentine's Day, I love you. Love you too, happy Valentine's Day. ಎಲ್ಲೋ ಹೋಗಿದೆ? ಅಂಗಡಿ ಬಾಗ್ಲು ತೆಗ್ದಿಲ್ವಂತೆ. 5 ಗಂಟೆಗೆ ಎದ್ದೋಗಿದ್ಯಾ? ಇನ್ನೆಲ್ಲೋಗಿದೆ ಇಷ್ಟೊತ್ತು? ಏನ್ ಕೆಲಸ? ಫೋನ್ ಮಾಡ್ತಾ ಇದ್ದೀನಿ, ಫೋನ್ ರಿಸೀವ್ ಮಾಡ್ತಿಲ್ಲ. ಎಲ್ಲೋಗಿದೆ? ಹೇಳ್ಬಿಟ್ಟು ಹೋಗ್ಬೇಕಂತ ಗೊತ್ತಾಗಲ್ವಾ ನಿನ್ಗೆ? ಎಲ್ಲ ಅಂಗಡಿ ಬಾಗಿಲು ತೆಗ್ದಿದ್ಯಾ ಅನ್ಕೊಂಡೆ. Cool baby. ಏನ್ ಕೂಲ್ ನಿನ್ ತಲೆ? ಎಲ್ಲೋಗಿದೆ ಹೇಳು. ಅದು ಆಮೇಲೆ ಹೇಳ್ತೀನಿ, ನಿನ್ಗೊಂದು ಸರ್ಪ್ರೈಸ್ ಇದೆ, ಬಾ. ಸರ್ಪ್ರೈಸಾ? ಏನ್ ಸರ್ಪ್ರೈಸು? ಆಚೆ ಬಾ ಹೇಳ್ತೀನಿ. ಸರಿ ನಡಿ ಆಯ್ತು. ನೋಡು ಹೆಂಗಿದೆ ಗಾಡಿ. This is for you. ಹಾ, ಈ ಸ್ಕೂಟಿ ನನ್ಗ?
ಹೌದು ರಾಣಿ, ನಿನ್ಗೋಸ್ಕರನೇ ತಂದಿರೋದು. ನನ್ನ ಪ್ರೀತಿ ಹೆಂಡ್ತಿಗೆ Valentine's Day gift.
Oh my god, ಸ್ಕೂಟಿನಾ?
ಹೌದು, ಖುಷಿ ಆಯ್ತಾ? ಇದನ್ನ ಅವತ್ತೇ ಬುಕ್ ಮಾಡಿದ್ದೆ, ಇವತ್ತು ತರಬೇಕು ಅಂತಾನೆ ಹೋಗಿದ್ದು. ನಿನ್ಗೆ ಸ್ಕೂಟಿ ಅಂದರೆ ತುಂಬ ಇಷ್ಟ ಅಲ್ವಾ? ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತಿದ್ದೆ. ಇವಾಗ ಹ್ಯಾಪಿನಾ?
ವಾವ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದು ನನಗೇನಾ?
ಹೌದು ರಾಣಿ, ನೀನು ಸ್ಕೂಟಿ ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಪಟ್ಟಿದ್ಯಲ್ಲ, ಅದಕ್ಕೆ ನಿನ್ನ ಆಸೆನ ನೆರವೇರಿಸಿದ್ದೀನಿ. ಖುಷಿ ಅಲ್ವಾ?
ಖುಷಿ ಅಂತ ಕೇಳ್ತೀಯಲ್ಲ, ತುಂಬ ಖುಷಿ ಆಯಿತು. ಅದು ನನ್ನ ಫೇವ್ರೆಟ್ ಕಲರ್ನೇ ತಂದಿದ್ಯಾ, ಬ್ಲೂ ಕಲರ್. ನಿಜವಾಗ್ಲೂ ನನಗೇನಾ ಇದು? ನನಗಂತೂ ನಂಬಕ್ಕಾಗ್ತಿಲ್ಲ. ಹಿಂಗೆ ಸ್ವಲ್ಪನೂ ಕ್ಲೂ ಬಿಡದೆ ಇಷ್ಟೊಂದು ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ಟಿದ್ಯಾ. ತುಂಬ thanks ಕಣೋ, thank you so much. ನನಗೂ ತುಂಬ ದಿನದಿಂದ ಆಸೆ ಇತ್ತು.
ಹೌದು, ಅದಕ್ಕೋಸ್ಕರನೇ ತಂದಿದ್ದು. ಒಂದು ರೌಂಡ್ ಹೋಗ್ಬಾ.
ಇರು, ಫಸ್ಟ್ ಪೂಜೆ ಗೀಜೆ ಎಲ್ಲ ಮಾಡ್ಬಿಡೋಣ, ಆಮೇಲೆ ಓಡಿಸ್ತೀನಿ.
ಸರಿ ಆಯಿತು.
ಒಂದು ಹೂವಿನ ಹಾರ ತರಬೇಕಿತ್ತು.
ಹತ್ತರ್ದೇ ಇರ್ತೀನಾ? ಎಲ್ಲನೂ ರೆಡಿ ಮಾಡ್ಕೊಂಡೇ ಬಂದಿದ್ದೀನಿ, ಇರು ತರ್ತೀನಿ.
ಹಂಗೆ ಅತ್ತೆನೂ ಕರಿ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಸಾರಿ, ಈ ವಿಡಿಯೋ ನಿನ್ನೆನೇ ಬರಬೇಕಾಗಿತ್ತು. ನಿನ್ನೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಹಾಕ್ಬೇಕಾಗಿತ್ತು, ಕಾರಣಾಂತರದಿಂದ ಹಾಕೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹಾಕ್ತಾ ಇದ್ದೀನಿ. ನೋಡಿ, ರಾಜ್ ವ್ಯಾಲೆಂಟೈನ್ಸ್ ಡೇಗೆ ಸ್ಕೂಟಿ ಗಿಫ್ಟ್ ಮಾಡಿದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು. ತುಂಬ ದಿನ ತಗೋಬೇಕು ತಗೋಬೇಕು ಅಂತ ಅವನ ಹತ್ರನೂ ತುಂಬ ಸರಿ ಹೇಳಿದ್ದೀನಿ, ಅದಕ್ಕೆ ಅದನ್ನೇ ತಗೊಟ್ಟಿದ್ದಾನೆ. ತುಂಬ ಖುಷಿ ಆಯಿತು. ಮತ್ತೆ ಇವತ್ತೊಬ್ರು ಆ್ಯನಿವರ್ಸರಿ ಇದೆ. ಮೈಸೂರಿಂದ ಗೀತಾ ಶಿವಕುಮಾರ್. ಹಾಯ್ ಗೀತಾ ಶಿವಕುಮಾರ್ ಅವರೇ, ಹೇಗಿದ್ದೀರಾ? ನಿಮ್ಮಿಬ್ರಿಗೂ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. Happy wedding anniversary. ನೀವಿಬ್ರು ಜೊತೆಯಾಗಿ ಖುಷಿ ಖುಷಿಯಿಂದ 100 ಕಾಲ ಬಾಳಿ. ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ. ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ. Happy anniversary. Thank you comment ಮಾಡಿದ್ದಕ್ಕೆ. ಮತ್ತೆ ಇನ್ನೊಂದು ವಿಷಯನ ಹೇಳ್ಬೇಕು ಅಂದರೆ, ಮುಂದೆ ಏನೇನು ಮಾಡಬೇಕು, ಸ್ಟೋರಿ ಕತೆ ಹೆಂಗಿರ್ಬೇಕು ಅಂತ ನಾನು ಮೊದಲೇ ಅನ್ಕೊಂಡಿರ್ತೀನಿ. ನೀವೆಲ್ಲರೂ ಸತೀಶಂಗೆ ಕವಿತೆನೇ ಮದುವೆ ಮಾಡ್ಕೊಳ್ಳಿ ಅಂತ ಇದ್ದೀರಾ. ನೋಡೋಣ ಏನಾಗುತ್ತೆ ಅಂತ. ಏನೇ ಆದರೂ ಅಕ್ಸೆಪ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕವಿತಾ ತುಂಬ ಒಳ್ಳೆ ಹುಡುಗಿ, ಅವಳಿಗೆ ಒಳ್ಳೇದಾಗಬೇಕು, ಬೇಜಾರಾಗಬಾರ್ದು ಅಂತ ಅಂತಿದ್ದೀರಾ. ಖಂಡಿತವಾಗ್ಲೂ ಒಳ್ಳೆ ಹುಡುಗಿಗೆ ಒಳ್ಳೇದಾಗೇ ಆಗುತ್ತೆ. ಅವಳು ತುಂಬ ಖುಷಿಯಾಗಿರ್ತಾಳೆ, ಅಷ್ಟು ಮಾತ್ರ ಹೇಳ್ಬಲ್ಲೆ. ಸ್ಟೋರಿನ ಮುಂದೆ ನೋಡ್ತಾ ಇರಿ, ನಿಮಗೆ ಇಷ್ಟ ಆಗುತ್ತೆ. ಓಕೆನಾ? ರಾಜ್, ಇದಕ್ಕೆಲ್ಲ ದುಡ್ಡೆಲ್ಲಿಂದ ಬಂತು?
ಅಯ್ಯೋ, ಹೆಂಗೋ ಆಯಿತು, ಗಿಫ್ಟ್ ಕೊಟ್ಟಿದ್ದೀನಿ. ಹೆಂಗೆ ತಂದೆ ಏನು ಅಂತ ಕೇಳಬೇಡ.
ಆದರೂ ಈ ಟೈಮಲ್ಲಿ ಇದೆಲ್ಲ ಏನಕ್ಕೆ ತರಕೋದೆ? ಇವಾಗಲೇ ತುಂಬ ಕಮಿಟ್ಮೆಂಟ್ಸ್ ಇದೆ. ಇದೊಂದು ಭಾರ ಜಾಸ್ತಿ ಆಯ್ತಲ್ವಾ ನಿನಗೆ?
ಹಂಗೇನಿಲ್ಲ, ನೀನು ಖುಷಿ ಖುಷಿಯಿಂದ ಇರು ಸಾಕು.
<laughs> ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.